Hello, hi friends, welcome back to my channel Kannada Keerthana vloggers. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತು ನಾನು ಇದು ಸಂಡೇ ಬ್ಲಾಗ್ ಆಗಿರುತ್ತೆ. ಸಂಡೇ ಸ್ವಲ್ಪ ಹೊರಗಡೆ ಹೊರಟ್ರಿ. ನಾನು 2 ದಿನದಿಂದ ಯಾವುದೂ ವಿಡಿಯೋ ಅಪ್ಲೋಡ್ ಮಾಡಿಲ್ಲ, ಯಾಕಂದರೆ ಸ್ವಲ್ಪ ಹೆಲ್ತ್ ಸುಮಾರಾಗಿತ್ತು, ಹುಷಾರಿರಲಿಲ್ಲ, ಹಾಗಾಗಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಇವತ್ತು ಸಂಡೇ ಸ್ವಲ್ಪ ಹೊರಗಡೆ ಹೊರಟ್ರಿ. ಹೊರಟಿರುವಂಥ ಊರು ಅಂದರೆ ನಮ್ಮ ಮಾವ ಅವರು ಊರಿಗೆ ಹೊರಡ್ತಾ ಇದ್ದೀರಿ. ಅರ್ಕಲ್ಗೂಡು ಅಂತ ಹಾಸನ ಹತ್ರ ಬರುತ್ತೆ. ಈಗ ಇಲ್ಲಿ ಹೊರಟಿರೋ ಉದ್ದೇಶ ಏನು ಅಂದರೆ, ಅಲ್ಲಿ ಮನೆ ದೇವರು ಜಾತ್ರೆ ಅಂದರೆ ನಮ್ಮ ಸೈಡೆಲ್ಲ ದೇವ್ರ ಅಂತ ಹೇಳ್ತಾರೆ. ಕೋಲಾರು, ಬೆಂಗಳೂರು ಈ ಕಡೆ ಎಲ್ಲ ದೇವ್ರ ಅಂತಾರಲ್ವ, ಇವರು ನಮ್ಮ ಮಾವ ಅವರು ಊರು ಸೈಡು ಅದೇ ದೇವರನ್ನೇ ಜಾತ್ರೆ ಅಂತ ಹೇಳ್ತಾರೆ. ನಾವು ಅಲ್ಲಿ ಮೂಲ ದೇವದ ಅಂದರೆ ಗದ್ಗೆ ಅಂತ ಹೇಳ್ತಾರೆ ಒಂದು ಪ್ಲೇಸು. ಅಲ್ಲಿ ಪೂಜೆ ಮುಗಿಸ್ಕೊಂಡು ಈಗ ಊಟಕ್ಕೆ ಬಂದು ಕುತ್ಕೊಂಡ್ರಿ. ಕಾರಲ್ಲಿ ನನ್ನ ದೊಡ್ಡ ಮಗ ಕಾರಲ್ಲೇ ಕೂತಿದ್ದ, ನಮ್ಮ ಮಾವ ಅವನ ಹತ್ರ ಇದ್ದರು. ಈಗ ನಾವು ಊಟ ಮುಗಿಸ್ಕೊಂಡು ಅವನಿಗೆ ನಾವು ಅಲ್ಲೇ ತಟ್ಟೆಯಲ್ಲಿ ಹಾಕ್ಸ್ಕೊಂಡು ಅಲ್ಲಿಗೆ ಕಾರ್ ಹತ್ರನೇ ತೊಗೊಂಡೋದ್ರಿ ಅವನಿಗೆ ತಿನ್ಸೋಕ್ಕೆ. ಯಾಕಂದರೆ ಅವನಿಗೆ ಬಿಸಿಲಲ್ಲಿ ಇಳಿಸೋದು ಎಕ್ಸೋದು ತುಂಬ ಕಷ್ಟ. ಕಾರಲ್ಲಿ AC ಇರುತ್ತೆ ಆನ್ ಮಾಡಿದ್ರೆ, ಮತ್ತು ಹೊಂಗೆ ಮರದ ನೆರಳು ಇತ್ತು ಅಲ್ಲಿ, ಅಲ್ಲಿ ಕಾರ್ ನಿಲ್ಲಿಸಿದ್ರಿ ನಾವು, ಅಲ್ಲಿ ತಣ್ಣಗಿರುತ್ತೆ ಅಂತ. ಈಗ ನಮ್ಮ ಮಾವ ಮತ್ತು ಅವ್ರನ್ನ ಕಳಿಸಿದ್ರಿ. ಊಟ ಅವ್ರು ಮಾಡಿಕೊಂಡು ಬರೋವಾಗ ತುಂಬ ಫ್ರೀ ಇತ್ತು ಅಲ್ಲಿ. ನಾನೇನು ನಿಮಗೆ ಗದ್ಗೆ ಅಂತ ಹೇಳಿದೆ, ಅಲ್ಲಿ ಎಲ್ಲ ಕ್ಲಿಯರ್ ಆಗಿತ್ತು, ಸ್ವಲ್ಪ ರಶ್ ಕಡಿಮೆ ಆಗಿತ್ತು. ಹಂಗಾಗಿ ಈ ಟೈಮಲ್ಲಿ ನಾನು ವಿಡಿಯೋ ತಗೊಂಡೆ. ನಾವು ಪೂಜೆ ಮಾಡೋವಾಗಂತೂ ಸಖತ್ತು ರಶ್ಶು, ನೂಕು ನುಗ್ಲು, ತುಂಬಾ ರಶ್ ಇತ್ತು. ಇದು ನೋಡಿ, ಇದನ್ನು ಗದ್ಗೆ ಅಂತ ಹೇಳ್ತಾರೆ. ಈ ಜಾತ್ರೆ ಟೈಮಲ್ಲಿ ಇಲ್ಲೇ ಪೂಜೆ ಮಾಡ್ತಾರೆ ಆಲ್ಮೋಸ್ಟ್ ಎಲ್ಲರೂ. ಮನೆ ದೇವರು ದೇವಸ್ಥಾನಕ್ಕೆ ಹೋಗೋದಕ್ಕಿಂತ ಇಲ್ಲಿ ಮಾಡ್ತಾರೆ. ಯಾಕಂದರೆ ಇಲ್ಲಿ ಬೀರಪ್ಪಂದು ಉತ್ಸವ ಮೂರ್ತಿನ ತೊಗೊಂಬಂದು ಇಲ್ಲೇ ಇಟ್ಟಿರ್ತಾರೆ. ಇದೇನು ನೀವು ನೋಡ್ತಾ ಇದ್ದೀರಾ ಇಲ್ಲಿ, ಇದು ಉತ್ತ. ಒಂದು ಟೈಮಲ್ಲಿ ಅದು ಉತ್ತ, ಅದು ಕಲ್ಲಾಗಿದೆ ಇವಾಗ. ತಣಿ ಎರಿಯೋದು ಅಂದರೆ ಗಣಪತಿ ಟೈಮ್ ಹಬ್ಬದ ಟೈಮಲ್ಲಿ ತಣಿ ಎರಿತಾರಲ್ಲ, ಅವರೆಲ್ಲ ಹೋಗಿ ಅಲ್ಲೇ ತಣಿ ಎರಿತಾರೆ. ಹಂಗಾಗಿ ಇದು ಅದು ಗದ್ಗೆ ಅಂತ. ಅಂದರೆ ಒಂದು ಟೈಮಲ್ಲಿ ದೇವಸ್ಥಾನ ಸ್ಟಾರ್ಟ್ ಆದಾಗ ಇಲ್ಲೇ ದೇವ್ರನ್ನ ಇಟ್ಟು ಪೂಜೆ ಮಾಡೋರಂತೆ. ಈಗ ಅಲ್ಲಿ ಗುಡಿ ಕಟ್ಟಿದ್ದಾರೆ ಬೇರೆ ಕಡೆ, ಅದು ನೆಕ್ಸ್ಟ್ ತೋರಿಸ್ತೀನಿ. ಈಗ ಅದಕ್ಕೆ ಎಲ್ಲ ವಿಡಿಯೋ ಹಿಡ್ಕೊಂಡು ಮತ್ತು ಅಲ್ಲೇನು ಕಂಬಳಿ ಹಾಸಿದ್ರು ದೇವಸ್ಥಾನ ಮುಂದೆ ನೋಡಿದ್ರಲ್ಲ, ಅದು ಬಂದ್ಬಿಟ್ಟು ಈರ್ಕೆ ಬಿಡಿಸ್ತಾರೆ. ಇದು ನೋಡಿ ಶನಿವಾರ ನೈಟ್ ಆಗಿರೋಂಥ ಫಂಕ್ಷನ್ನು, ಅದರದ್ದು ಒಂದು ಕ್ಲಿಪ್ಪಿಂಗ್ ಇಲ್ಲ ಹಾಕ್ತೀನಿ.
ಈಗ ಇಲ್ಲಿ ಮುಗಿಸ್ಕೊಂಡು ನಾವು ಮನೆ ದೇವರು ಗುಡಿ ಇದೆ ಅಲ್ವಾ, ಅಲ್ಲಿ ಹೊರಟ್ರಿ. ಯಾಕಂದರೆ ಅಲ್ಲಿ ಗ್ರಾಮ ಅಂದರೆ ನಮ್ಮ ಮನೆ ದೇವರು ದೇವಿಗಳಿದ್ದಾರಲ್ವ, ಅವ್ರನ್ನ ಅಲ್ಲಿ ತೊಗೊಂಬಂದಿರಲಿಲ್ಲ, ಅಲ್ಲಿ ಪೂಜೆ ಮುಗಿಸೋಣ ಅಂತ. ಇದು ಬಂದ್ಬಿಟ್ಟು ನೋಡಿ, ನಮ್ಮ ಮಾವವ್ರ ಊರು ಗ್ರಾಮ ದೇವತೆ ಅಂತಲೇ ಹೇಳ್ಬೋದು, ದೊಡ್ಡಮ್ಮ ಅಂತ. ಇದು ನೋಡಿ ಅಲ್ಲಿ ಕರು ಕಟ್ಟಾಕಿದ್ರು. ಏನಂದರೆ ಈ ಹರಕೆ ಮಾಡ್ಕೊಂಡಿರ್ತಾರಲ್ವ ಯಾರಾದರೂ ಸಂಕಲ್ಪಗಳು ಮಾಡಿಕೊಂಡು ಅದನ್ನು ದೇವ್ರಿಗೆ ನಾವು ಈ ಥರ ಒಂದು ಕರುನೋ ಅಥವಾ ಎಮ್ಮೆ ಕರುನೋ ಬಿಡ್ತೀರಿ ಅಂತ ಹರಕೆ ಮಾಡ್ಕೊತಾರಂತೆ ಅಲ್ಲಿ. ಆಗ ಖಂಡಿತವಾಗ್ಲೂ ಅದು ನೆರವೇರಿಸಿ ಕೊಡ್ತಾರೆ ದೇವರು ಅಂತ ಆ ಥರ ಹರಕೆ ಮಾಡಿ ಆ ಥರ ಕರುನೆಲ್ಲ ಕಟ್ಟಾಕಿರ್ತಾರೆ. ಅದನ್ನು ಯಾರಾದರೂ ಹರಾಜು ಹಾಕ್ತಾರಂತೆ ಯಾವಾಗಾದರೂ, ಆವಾಗ ಯಾರಾದರೂ ಕೊಂಡ್ಕೊತಾರಂತೆ ಅದನ್ನು. ಹಂಗಾಗಿ ಅಲ್ಲಿ ಕಟ್ಟಾಕಿದ್ರು, ತುಂಬ ಮುದ್ದಾಗಿತ್ತು. ಈ ಅಮ್ಮದಂತೂ ಶಕ್ತಿ ತುಂಬ ಚೆನ್ನಾಗಿದೆ. ದೇವಿನ ಎರಡು ಕಣ್ಣು ಸಾಕಾಗಲ್ಲ ನೋಡೋಕ್ಕೆ, ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ, ದಿನಾ ಒಂದೊಂದು ಅಲಂಕಾರ ತುಂಬಾ ಚೆನ್ನಾಗಿರುತ್ತೆ ಅಲ್ಲಿ. ನನಗೆ ಏನೋ ನಮ್ಮ ಮಾವ ಅವ್ರ ಊರಿಗೆ ಹೋದರೆ ಇಲ್ಲಿ ದೊಡ್ಡಮ್ಮನ ನೋಡಿಕೊಂಡೇ ಬರಬೇಕು ಅಂತ ಖುಷಿ ನನಗೆ. ಆ ಎಮ್ಮನ ನೋಡೋಕ್ಕೆ ನನಗೆ ಖುಷಿ ಆಗುತ್ತೆ. ಆ ಎಮ್ಮ ಎಮ್ಮೆ ಮೇಲೆ ಎಮ್ಮೆನ ತುಳ್ಕೊಂಡೇ ಕುತ್ಕೊಂಡಿರೋಂಥದ್ದು ಆ ಎಮ್ಮ. ಅದು ಅವತ್ತಿಂದ ಆ ಥರನೇ. ಮತ್ತು ಮೂಲ ವಿಗ್ರಹ ಕೆಳಗಡೆ ಒಂದು ಕಲ್ಲು ರೂಪದಲ್ಲಿ ನೋಡಿ ಆ ಥರ ಇದೆ. ಆ ಎಮ್ಮ ನೋಡಿ ಎಮ್ಮೆ ಮೇಲೆ ಕೂತಿರೋದು, ಎಮ್ಮೆನ ತುಳ್ಕೊಂಡೇ ಕೂತಿರೋಂಥದ್ದು ಅದು. ಚೆನ್ನಾಗಿ ತುಂಬ ಶಕ್ತಿ ದೇವರು. ಅಕ್ಕ ತಂಗಿರ್ದೆಲ್ಲ ಅಲ್ಲೇ ಇದೆ ಅಂತೆ. ಇದು ನೋಡಿ ನಮ್ಮ ಮನೆ ದೇವರು ಬೀರಲಿಂಗೇಶ್ವರ. ಇದು ನಮ್ಮ ದೇವರುಗಳು ದೇವಿಗಳು ಹೊನ್ನಮ್ಮ ಧರ್ಮದೇವತೆ. ಅಂದರೆ ಮನೆ ದೇವರು ಮನೆ ದೇವತೆಗಳು ಇರ್ತಾರಲ್ಲ, ಹೆಣ್ಣು ದೇವರು ಬಂದು ಹೊನ್ನಮ್ಮ ಧರ್ಮದೇವತೆ, ಗಂಡು ದೇವರು ಬೀರಲಿಂಗೇಶ್ವರ. ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗೋಣ, ಯಾಕಂದರೆ ದೇವಿಗಳನ್ನ ಅಲ್ಲಿಟ್ಟಿರಲಿಲ್ಲ ಅಲ್ಲಿ ಗದ್ಗೆ ಮೇಲೆ, ಹಂಗಾಗಿ ಇಲ್ಲೇ ಬಂದು ದೇವಿಗಳಿಗೆ ಪೂಜೆ ಮಾಡೋಣ ಅಂತ ಬಂದು ಪೂಜೆ ಮಾಡಿಸ್ಕೊತಾ ಇದ್ರಿ. ಮತ್ತು ಇಲ್ಲಿ ಇನ್ನೂ ಒಂದು ಏನು ಮಾಡಿದ್ದಾರೆ, ಈ ಥರ ಜ್ಯೋತಿರ್ಲಿಂಗಗಳು ಮಾಡಿದ್ದಾರೆ, ಅದು ಒಂದು ಖುಷಿ ಆಗುತ್ತೆ. 12 ಜ್ಯೋತಿರ್ಲಿಂಗಗಳಿದೆ ಅಲ್ಲಿ ಪ್ರದಕ್ಷಿಣೆ ಆಗ್ತಾ, ಮತ್ತು ಫೋಟೋ ಅಂದರೆ ಹೆಸರು ಸಮೇತ ಫೋಟೋ ಸಮೇತ ಹಾಕಿದ್ದಾರೆ ಅಲ್ಲಿ ಆಯಾ ಜಾಗದಲ್ಲಿ ಯಾವ ಜ್ಯೋತಿರ್ಲಿಂಗಗಳಿದೆ ಅಂತ. ಈಗ ಅಲ್ಲೆಲ್ಲ ಮುಗಿಸ್ಕೊಂಡು ಹೊರಟ್ರಿ ನಾವು. ಎಲ್ಲ ಆಲ್ಮೋಸ್ಟ್ ಎಲ್ಲ ಆಯಿತು. ಬೇರೆ ಯಾರ ನೆಂಟರ ಮನೆಗೂ ಹೋಗಲಿಲ್ಲ, ಯಾಕಂದರೆ ನನ್ನ ದೊಡ್ಡ ಮಗ ಆಲ್ರೆಡಿ ಕಾರಲ್ಲೇ ಪಾಪ ಕೂತು ಕೂತು ಸುಸ್ತಾಗಿದ್ದ. ಆದರೆ ನಮ್ಮ ಅತ್ತೆ ಇದ್ದಾರಲ್ವ, ಅವ್ರ ಅಕ್ಕ ಮನೆ ಬಂದುಬಿಟ್ಟು ಅಲ್ಲೇ ಪಕ್ಕದಲ್ಲೇ ಒಂದು ಊರು ಹೊಳೆ ನರಸೀಪುರ ಅಂತ. ಅವ್ರಿಗೂ ಏಜ್ ಆಗಿದೆ, ನಮ್ಮ ಅತ್ತೆಗಿಂತ 10 ವರ್ಷ ದೊಡ್ಡವರು. ಅವ್ರನ್ನ ಸ್ವಲ್ಪ ನೋಡಿಕೊಂಡು ಬಂದ್ಬಿಡೋಣ ಹೋಗಿರೋದು ಅಂತ ಅಲ್ಲಿ ಹೋಗಿ ಅವ್ರ ಮನೆ ವಿಸಿಟ್ ಮಾಡಿಕೊಂಡು ಹೊರಟ್ರಿ ನಾವು. ನೋಡಿ ಆಲ್ರೆಡಿ ಇವಾಗ ಒಂದು 8 ಗಂಟೆ ಏನೋ ಆಗಿತ್ತು. ಅಂದರೆ ನಾವು ಇಲ್ಲಿ ಊಟಕ್ಕೆ ನಿಲ್ಲಿಸಿದಾಗ ಇದು ಕುಣಿಗಲ್ಗಿಂತ ಮುಂಚೆ ಬರುತ್ತೆ ಸ್ವಾತಿ ಡಿಲಕ್ಸ್ ಹೋಟೆಲ್ಲು.
ರೆಸ್ಟೋರೆಂಟು. ಅಲ್ಲಿ ಸ್ವಲ್ಪ ಈ ಥರ ನೋಡಿ ಲಾನ್ ಎಲ್ಲ ಇರುತ್ತೆ. ಅಲ್ಲಿ ನಾವು ಈ ಥರ ಸಿಟ್ಟಿಂಗ್ ಆಚೆ ಕಡೆನೇ ಆಲ್ಮೋಸ್ಟ್ ಎಲ್ಲ ಜನ. ಈ ಬೇಸಿಗೆಗಂತೂ ಯಾರು ಹೋಟ್ಲು ಒಳಗಡೆ ಕುತ್ಕೊಂಡು ತಿನ್ನೋರು ಕಡಿಮೆ ಜನ. ಕಾರುಗಳ ಹತ್ರನೇ ಸರ್ವ್ ಮಾಡ್ತಾರೆ. ಮತ್ತು ನಾವು ಈ ಥರ ಎಲ್ಲ ಆಚೆ ಕಡೆ ಕುತ್ಕೊಂಡಿದ್ರೆ ಅಲ್ಲೇ ಬಂದು ಸರ್ವ್ ಮಾಡ್ತಾರೆ. ಅಲ್ಲಿ ಕುತ್ಕೊಂಡು ಊಟ ಮಾಡಿದ್ರಿ. ಆಮೇಲೆ ಪಕ್ಕದಲ್ಲೇ ಪೋಲಾರ್ ಬಿಯರ್ದು ಇದಿತ್ತು, ಐಸ್ ಕ್ರೀಮ್ದು ಸ್ಟಾಲು. ಹಾಗಾಗಿ ನಮ್ಮ ಯಜಮಾನ್ರು ಒಂದು ಐಸ್ ಕ್ರೀಮ್ ತೊಗೊಳ್ಳೋಣ ಅಂತ ಹೇಳಿದ್ರು. ಅಲ್ಲಿ ನಾವು ತೊಗೊಂಡಿದ್ದು ಫಲೂಡ ಚೆನ್ನಾಗಿತ್ತು, ಡ್ರೈ ಫ್ರೂಟ್ಸು, ಫ್ರೂಟ್ಸು. ಅದು ನಾನು ಒಂದು ನಂದು ವಿಡಿಯೋ ಹಾಕಿದ್ದೀನಿ ನಾನು ಯಾವ ಥರ ಗಡ್ಬಡ್ ಮಾಡೋದು ಅಂತ. ಅದೇ ಫಲೂಡ, ಗಡ್ಬಡ್ನೇ ಫಲೂಡ ಅಂತ ಹೇಳ್ತಾರೆ. ಅದು ನಾನು ಯಾವ ಥರ ಮಾಡಿರೋದು ಅಂತ ನಾನು ಒಂದು ವಿಡಿಯೋ ಹಾಕಿದ್ದೀನಿ, ಚೆಕ್ ಮಾಡ್ಕೊಳ್ಳಿ ಬೇಕಾದರೆ. ಇದು ಆದಮೇಲೆ ಒಂದು ಸ್ಟಾಲ್ ಇತ್ತು ಅಲ್ಲಿ. ಈಗ ನಾವು ಊಟ ಎಲ್ಲ ಮುಗಿಸಿ ನಾನು ನನ್ನ ಚಿಕ್ಕ ಮಗ ಸ್ವಲ್ಪ ನೋಡೋಣ ಏನೇನಿದೆ ಅಂತ ಹೊರಟ್ರಿ. ಅಲ್ಲಿ ಏನಂದರೆ ಬ್ರೀತ್ ನ್ಯೂ ಅಂತ ಒಂದಿತ್ತು. ಅದೇನೆಂದರೆ ಪರ್ಫ್ಯೂಮ್ಸು, ಅಂದರೆ ರೂಮ್ ಫ್ರೆಶ್ನರು, ಹೋಮ್ ಫ್ರೆಶ್ನರು ಮತ್ತು ಇದು ಕಾರ್ ಫ್ರೆಶ್ನರು ಎಲ್ಲ ಇತ್ತು. ನಾನು ಕಾರ್ ಫ್ರೆಶ್ನರ್ ತೊಗೊಂಡೆ. ಪರವಾಗಿಲ್ಲ, ಚೆನ್ನಾಗಿ ಇತ್ತು. ಧೂಪ ಮತ್ತು ಊದುಗಡ್ಡಿ ಎಲ್ಲ ಇತ್ತು. ನಾವು ಅದೇನು ಟ್ರೈ ಮಾಡೋಕ್ಕೋಗಿಲ್ಲ, ಅದೇನು ನಾನು ತೊಗೊಂಡಿಲ್ಲ. ಕಾರ್ ಫ್ರೆಶ್ನರ್ ತೊಗೊಂಡೆ. ಅದು ಒಂದು ಪೌಚ್ ನೋಡಿ ಅಲ್ಲಿ ಇಟ್ಟಿದ್ದಾರಲ್ಲ, ಆ ಪೌಚಲ್ಲಿ 3 ಪ್ಯಾಕೆಟ್ ಇರುತ್ತೆ. ಒಂದು ಪ್ಯಾಕೆಟು 6 ಮಂತ್ಸ್ ಡ್ಯೂರೇಷನ್ ಬರುತ್ತೆ. ಹಾಗಾಗಿ ಅದೊಂದು ತೊಗೊಂಡೆ. ಮತ್ತು ಈ ವಾಲ್ಡ್ರೂಪ್ಸಲ್ಲೆಲ್ಲ ಒಂದು ಪೇಪರ್ ಟೈಪೇ ಇರುತ್ತೆ, ಅದು ಫುಲ್ಲು ಫ್ರೇಗ್ರೆನ್ಸ್ ಇರುತ್ತೆ, ಆ ಥರದ್ದು ಒಂದು ತೊಗೊಂಡೆ. ಈಗ ನೋಡಿ ಇಲ್ಲಿ ಪೋಲಾರ್ ಬಿಯರ್ ಒಳಗಡೆ ಹೋದರೆ AC ಗೊತ್ತಲ್ವ, ಆ ಥರ ಎಲ್ಲ ಇದರಲ್ಲಿ AC ಇರುತ್ತೆ. ತಣ್ಣಗಿತ್ತು ಮತ್ತು ಆ್ಯಂಬಿಯನ್ಸ್ ಎಲ್ಲ ಒಳಗಡೆ ಚೆನ್ನಾಗಿತ್ತು. ಹಾಗಾಗಿ ಅಲ್ಲಿ ನನ್ನ ಮಗ ಒಂದು ಫೋಟೋ ತೊಗೊಳೋಣಮ್ಮ ನಿಂತ್ಕೊ ಅಂತೇಳಿ ಅಲ್ಲಿ ನಿಂತ್ಕೊಂಡು ಫೋಟೋ ತೊಗೊಂಡ್ರಿ. ಈಗ ಐಸ್ ಕ್ರೀಮ್ ನಾವು ಅಲ್ಲಿ ತಿನ್ನೋಕ್ಕಾಗಿಲ್ಲ, ಒಂದು ಪ್ಯಾಕೇ ಮಾಡಿಸ್ಕೊಂಡ್ವಿ. ಅಲ್ಲೇ ತಿನ್ನೋಣ ಅಂತ ತೊಗೊಂಡಿದ್ದು. ಬಟ್ ಈ ಇಷ್ಟೊತ್ತಿಗೆ 9:30 ಏನೋ ಆಗಿತ್ತು, ಟೈಮ್ ಆಗೋಗುತ್ತೆ, ಮತ್ತು ಡ್ರೈವಿಂಗ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ನಾವು ಅಲ್ಲಿ ಪ್ಯಾಕ್ ಮಾಡಿಸ್ಕೊಂಡು, ಮಗನೂ ಕಾರಲ್ಲೇ ಕೂತಿದ್ನಲ್ವ ದೊಡ್ಡ ಮಗ, ಹಂಗಾಗಿ ಕಾರಿಗೆ ತೊಗೊಂಬಂದು ತಿಂದು ಹೊರಟ್ರಿ. ನಾವು ಮನೆಗೆ ಬರೋಷ್ಟೊತ್ತಿಗೆ 12 ಗಂಟೆ ಆಗಿತ್ತು ಕರೆಕ್ಟಾಗಿ, ನೈಟ್ 12 ಗಂಟೆ. ಮತ್ತು ಮಲ್ಗೋದೆ 1 ಗಂಟೆ ಆಯಿತು. ಈ ಥರ ಇತ್ತು ಸಂಡೇ ನಂದು ಡೇ ಕಳೀತು. ಆದರೆ ಮನೆ ದೇವ್ರ ಜಾತ್ರೆಗೆ ಹೋಗಲೇಬೇಕಾಗಿತ್ತಲ್ವ, ಹಂಗಾಗಿ ಹೊರಟ್ರಿ. ಹೋಪ್ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ please like, share and subscribe to my channel. Thanks for watching. ನೋಡಿ ಆ ಹೋಟ್ಲಲ್ಲಿ ಈ ಥರ ಪ್ಲೇ ಏರಿಯಾ ಎಲ್ಲ ಇರುತ್ತೆ ಮಕ್ಕಳಿಗೆ. ಆಮೇಲೆ ಪಕ್ಕದಲ್ಲಿ ಹಂಗೆ ಪೇರೆಂಟ್ಸ್ ಕೂತ್ಕೊಂಡು ತಿನ್ಬೋದು. Thanks for watching.